ಗುರು, ಇವತ್ತು ನಾವು ಹೋಗ್ತಾ ಇರೋದು ಡಿ ಬಾಸ್ ದರ್ಶನ್ ಅವರ ಮನೆಗೆ. ಹೆಂಗ್ ಹೋಗ್ಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಮೈಸೂರು ರೋಡಲ್ಲಿರೋ ಗೋಪಾಲನ್ ಮಾಲ್ ಹತ್ರ. ಈ ಆರ್ಚ್ ಹತ್ರ ಬಂದು ನೀವು ಇಲ್ಲಿ ಕಾಣ್ತಾ ಇರುತ್ತೆ ರೈಟ್ ಸೈಡ್ಗೆ ಆರ್ಚು, ಹಂಗೆ ಲೆಫ್ಟ್ ಎತ್ಕೊಂಡ್ರೆ ಆರ್ ಆರ್ ನಗರದ ಒಳಗಡೆ ಎಂಟ್ರಿ ತಗೊತೀರ. ಎಂಟ್ರಿ ತಗೊಂಡು ಹಾಗೆ ಮುಂದೆ ಹೋಗ್ತಾ ಇರಬೇಕು ನಮ್ಮ ಡಿ ಬಾಸ್ ದರ್ಶನ್ ಅವರ ಮನೆಗೆ. ಹೌದು, ಮೆಜೆಸ್ಟಿಕ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ನಾಯಕ ನಟ ದರ್ಶನ್ ಅವರ ಮನೆಗೆ ಹೇಗೋಗೋದು, ಅವರ ಮನೆ ಎಲ್ಲಿ, ಏನೇನು ವಿಶೇಷತೆ ಇದೆ ಮನೆಯಲ್ಲಿ ಎಂದು ಈ ವಿಡಿಯೋ ಮುಖಾಂತರ ತಿಳಿಯೋಣ ಬನ್ನಿ. ಸ್ವಲ್ಪ ಮುಂದೆ ಹಾಗೆ ಬರ್ತಿದ್ದಂಗೆ ನಮಗೆ ಕಾಣೋದೆ R R kids and world. ಇಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಇರಬೇಕು. ನಮಗೆ ದರ್ಶನ್ ಅವರು ಅಂದಿದ ತಕ್ಷಣ ನೆನಪಿಗೆ ಬರೋದು ಅವರ ಚಿತ್ರಗಳು ಹಾಗೂ ಅವರು ಮಾಡಿದ ದಾನ ಧರ್ಮಗಳು. ಏನೇ ಆಗಲಿ ಗುರು, ಆದರೂ ಆ ವ್ಯಕ್ತಿ ನಮಗೆ ನಮಗೆ ಮಾಡಿರುವಂಥ ಸಹಾಯಗಳನ್ನು ನೆನ್ಕೊಬೇಕು. ಯಾವುದೋ ಒಂದು ಕೆಟ್ಟ ಗಳಿಗೆ ಇವಾಗ ಅವ್ರಿಗೆ ಬಂದಿದೆ ಅಂದಿದ ತಕ್ಷಣ ಅವರನ್ನು ದೂಷಿಸೋದಾಗಲಿ ಬೇರೆ ಒಂದನ್ನು ಮಾಡೋದಾಗಲಿ ಮಾಡೋದು ಬೇಡ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಂಡಿಯನ್ ಪೆಟ್ರೋಲ್ ಬ್ಯಾಂಕ್ ಇಲ್ಲಿ ಲೆಫ್ಟ್ ಸೈಡ್ ಇದೆ. ಇಲ್ಲಿ ಒಂದು ಚಿಕ್ಕದಾದ ಸಿಗ್ನಲ್ಸ್ ಏನೋ ಸಿಗುತ್ತೆ ನಿಮಗೆ. ಈ ಸಿಗ್ನಲಲ್ಲೂ ನೀವು ಲೆಫ್ಟ್ ಎತ್ಕೊಂಡು ಹೋಗ್ಬೋದು, ಹೋಗ್ತೀನಿ ಅಂದರೆ ಅವ್ರ ಮನೆಗೆ. ಬಟ್ ನೀವು ಇಲ್ಲಿಂದ ಹೋದರೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ತೀರಾ. ಆ ಕನ್ಫ್ಯೂಷನ್ ಬೇಡ ಅನ್ನೋದಕ್ಕೋಸ್ಕರನೇ ನೀವು ಹಾಗೆ ಮುಂದೆ ಹೋಗ್ತಾ ಇರಬೇಕು. ನಾವು ಈ ವಿಡಿಯೋನ ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡು ಕೊನೆಗೆ ಬೇರೆ ಎಲ್ಲೋ ಹೋಗಿದ್ದು ಮಾಡಿ ಆಮೇಲೆ ಬಂದು ವಿಡಿಯೋ ಮಾಡೋಣ ಅನ್ನುವಷ್ಟರಲ್ಲಿ ನೈಟ್ ಆಗಿದೆ. ಅಷ್ಟು ಯಾರು ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಇಲ್ಲೇ ಮುಂದೆ ಕಾಣ್ತಾ ಇರುತ್ತೆ ನಿಮಗೆ M M two bar and restaurant ಇಲ್ಲೇ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಹಾಗೆ ಒಂದೇ ರೋಡ್ ಮುಂದೆ ಹೋಗ್ತಾರೆ. ದರ್ಶನ್ ಅವ್ರದ್ದು ಯಾವುದೇ ಚಿತ್ರ ಇರ್ಬೋದು, ಇಲ್ಲ ಕಾರ್ಯಕ್ರಮಗಳಿರ್ಬೋದು, ಅವ್ರಿಗೆ ಒಂದು ಜನ ಸೇರುವಷ್ಟು ಯಾವುದೇ ಬೇರೆ ಸೆಲೆಬ್ರಿಟಿಗಳೇ ಸೇರಲ್ಲ. ಯಾಕೆ ಅಂದರೆ ಅವ್ರಿಗೆ ಫ್ಯಾನ್ಸ್ ಫಾಲೋಯಿಂಗು ಒಂದು ಮಾಸಲ್ಲಿರ್ಬೋದು, ಅವ್ರು ಮಾಡಿರೋ ಒಂದು ಯಾವುದೇ ಒಂದು ಕೆಲಸ ಕಾರ್ಯಗಳಿಗಿರ್ಬೋದು, ಇಲ್ಲ ಅವ್ರ ಚಿತ್ರಗಳಿಗಿರ್ಬೋದು, ಅವರು ಎಷ್ಟೋ ಜನಕ್ಕೆ ಅವ್ರ ಬರ್ತಡೇ ಟೈಮಲ್ಲಿ ಆಟೋಗಳು ಕೊಟ್ಟಿರ್ಬೋದು, ಬೈಕ್ ಕೊಟ್ಟಿರ್ಬೋದು, ಹಾಗೆ ನಾನಾ ಥರದ ದಾನ ಧರ್ಮಗಳು ಮಾಡಿದ್ದಾರೆ. ಏನೇ ಆಗಲಿ ಅವ್ರ ಫ್ಯಾನ್ಸ್ ಅಂತೂ ಬಿಟ್ಕೊಡೋ ಮಾತೇ ಇಲ್ಲ. ಹಂಗೆ ಮುಂದೆ ಹೋಗ್ತಾ ಇರಬೇಕು ಗುರು. ಇಲ್ಲೇ ಹೋಗ್ತಾ ಇದ್ರೆ ನಿಮಗೆ ಇಲ್ಲಿ ಒಂದು ಗೌರ್ಮೆಂಟ್ ಆಫೀಸ್ ಬರುತ್ತೆ ನೋಡಿ, ಇಲ್ಲೇ ಕಾಣ್ತಾ ಇದೆ ಲೆಫ್ಟ್ ಸೈಡು. ಇಲ್ಲಿಂದ ಹಂಗೆ ಮುಂದೆ ಹೋಗ್ತಾ ಇದ್ರೆ ನಿಮಗೆ ಕಾಣುತ್ತೆ ಇಲ್ಲೊಂದು Bata showroom. Right side Bata showroom ಕಾಣ್ತಾ ಇರುತ್ತೆ. ಇಲ್ಲಿ ಒಂದು ಸರ್ಕಲ್ ಬರುತ್ತೆ, ಆ ಸರ್ಕಲ್ ಹತ್ರ ನೀವು ಲೆಫ್ಟ್ ಎತ್ಕೊಬೇಕು. ನಿಮಗೆ ಕಾಣ್ತಾ ಇರ್ಬೋದು ಅಲ್ಲೇ ಮುಂದೆ ಇದೆ ನೋಡಿ, ಇದೇ ಸರ್ಕಲ್ಲು. ಹೌದು, ನಾವು ದರ್ಶನ್ ಅವ್ರ ಬಗ್ಗೆ ಹೇಳ್ತಾ ಇದ್ದೋ. ದರ್ಶನ್ ಅವರ ಸಾರಥಿ ಸಿನಿಮಾ ಇದೇ ಥರ ಆಗಿದ್ದು, ಅವರ ಹೆಂಡತಿಯ ವಿಷಯದಲ್ಲಿ ಹದಿನೆಂಟು ದಿನಗಳ ಕಾಲ ಜೈಲಿಗೆ ಹೋಗಿ ಬಂದು ನಂತರ ದೊಡ್ಡ ಸೆಲೆಬ್ರೇಷನ್ನೇ ಆಗಿತ್ತು. ಇಲ್ಲಿ ಶೆಲ್ ಪೆಟ್ರೋಲ್ ಬ್ಯಾಂಕ್ ಇದೆ ಗೊತ್ತಾ, ಇಲ್ಲಿಂದ ಮುಂದೆ ಬಂದರೆ ನಿಮ್ಗೆ ನೋಡ್ಕೊಂಡಿರ್ಬೋದು ಒಂದೇ ರೋಡು, ಎಲ್ಲೂ ರೈಟು ತೊಗೊಳಂಗಿಲ್ಲ ಲೆಫ್ಟು ತೊಗೊಳಂಗಿಲ್ಲ. ಹಾಗೆ ಒಂದೇ ರೋಡ್ ಮುಂದೆ ಬರ್ತಾ ಇದ್ರೆ ನಿಮಗೆ ಮೂರು petrol bunk, Indian, Bharat, Shell petrol bunk ಮೂರು ಸಿಗುತ್ತೆ. ಮೂರು ಆಯ್ತ ಮೇಲೆ ನಿಮಗೆ ಕಾಣೋದೇ ಇದೊಂದು ಚಿಕ್ಕ ಸರ್ಕಲ್ಲು, ಬಟ್ ಎಲ್ಲೂ ಸಿಗ್ನಲ್ ಕಾಣಲ್ಲ ನಿಮಗೆ. ಸಿಗ್ನಲ್ ಕಾಣ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ತಲೆ ಕೆಡ್ಸ್ಕೊಂಬೇಡಿ. ಇಲ್ಲಿ ಸ್ಟ್ರೈಟ್ ಹೋದರೆ ಆ ಕಡೆ ಹೋಗ್ಬಿಡ್ತಾರೆ, ಲೆಫ್ಟ್ ಹತ್ಕೊಂಡು ಹಿಂಗೇ ಮುಂದೆ ಬಂತಾರ್ರಿ. ಕತ್ಲೆ ಇದೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲೇ ಚಾಯ್ ಪಾಯಿಂಟ್ ಕಾಣ್ತಾ ಇದೆ ನೋಡಿ, ಇಲ್ಲಿಂದ ಹಾಗೆ ಮುಂದೆ ಹೋಗ್ತಲೇ ರೀ, ಯಾವುದು ರೈಟು ಲೆಫ್ಟು ತೊಗೊಳಕ್ಕೆ ಹೋಗಲೇಬೇಡಿ. ಇನ್ನು ಒಂದೇ ರೋಡ್ ಹೋಗ್ತಾರೆ ನಿಮ್ಗೆ ಸಿಗುತ್ತೆ. ಈ ವಿಡಿಯೋದಲ್ಲಿ ಹಾಗೆ ನಿಮ್ಗೆ ಇನ್ನೊಂದು ಚಾಲೆಂಜ್ ಆಗ್ತೀನಿ ನೋಡಿ. ಇಲ್ಲೊಂದು ಪಬ್ ಕಾಣ್ತಾ ಇದೆ, ಒನ್ ನೈನ್ ಫೋರ್ ಸೆವೆನ್. ಈ ಪಬ್ಬು ಯಾರ್ದು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರಿಗೆ ಗೊತ್ತಾಗುತ್ತೆ ಈ ಪಬ್ಬು ಯಾರ ಹೆಸರಲ್ಲಿದೆ ಹಾಗೂ ಯಾರು ಇದಕ್ಕೆ ಓನರ್ ಅಂತ. ಹೌದು, ನಾವಾಗಲೇ ಹೇಳ್ತಾ ಇದ್ದೋ ದರ್ಶನ್ ಅವರು ಅವರ ಹೆಂಡತಿ ವಿಷಯದಲ್ಲಿ ಹದಿನೆಂಟು ದಿನಗಳ ಕಾಲ ಜೈಲಿನಲ್ಲಿ ಕಳೆದಿದ್ರು ಎರಡು ಸಾವಿರದ ಹನ್ನೊಂದಲ್ಲಿ. ಮತ್ತೆ ಅದಾದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಜೈಲಿಗೆ ಹೋಗುವ ಸಂದರ್ಭ ಬಂದಿದೆ. ಆದ್ರೂ ಈ ಸಲ ಏನಾದರೂ ಈ ವ್ಯಕ್ತಿ ಹೊರಗಡೆ ಬಂದರೆ ನಿಜವಾಗ್ಲೂ ಸೆಲೆಬ್ರೇಷನ್ ಅದು ಅವರ ಅಭಿಮಾನಿಗಳು ಜೋರಾಗೆ ಕಾಯ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ಸಲ ಅಂತೂ ಸೆಲೆಬ್ರೇಷನ್ನು ಖಂಡಿತ ಜೋರಾಗಿ ಅಂದರೆ ಜೋರಾಗಿ ಹಬ್ಬ ಥರ ಮಾಡೋಕೆ ಕಾಯ್ತಾ ಇದ್ದಾರೆ. ಇಲ್ಲೊಂದು ಸರ್ಕಲ್, ಚಿಕ್ಕ ಸರ್ಕಲ್ ಬರುತ್ತೆ, ಇಲ್ಲೂ ರೈಟ್ ತೊಗೊಳಕ್ಕೆ ಹೋಗ್ಬಿಡಿ. ಇಲ್ಲೂ ಹಾಗೆ ಮುಂದೆ ಸ್ಟ್ರೈಟ್ ಹೋಗ್ತಾ ರೀ. ಹೋಗ್ತಾ ಇದ್ದಂಗೆ ನಿಮಗೆ ಕಾಣಿಸ್ಕೊಳ್ಳುತ್ತೆ ಲೈಟು, ಒಂದು ಸ್ವಲ್ಪ ಕತ್ಲೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಬೆಳಿಗ್ಗೆಯಿಂದ ಮಾಡೋಕೆ ಅಂದ್ಕೊಂಡು ಲೇಟಾಗಿರೋದ್ರಿಂದ ಸಾರಿ, ಮತ್ತು ಅದನ್ನ ಹೇಳಿದ್ಕೆ. ಇಲ್ಲೇ ಮುಂದೆ ಹೋಗ್ತಾ ಇರಬೇಕು. ಹೋಗ್ತಾ ಇರಬೇಕಾದ್ರೆ ನಿಮಗೆ ಇಲ್ಲಿ ಒಂದು ಚಿಕ್ಕ ಒಂದು ಶಾಪ್ ಇರುತ್ತೆ, ಲೆಫ್ಟ್ ಸೈಡಲ್ಲಿ ಒಂದು ಶಾಪು. ಇಲ್ಲಿ ನೋಡಿ, ನೀವು ಯಾವುದೇ ಥರದನ್ನ ಫುಡ್ ಸ್ಟ್ರೀಟ್ ಇರ್ಬೋದು, ಇಲ್ಲಿ ಕಂಪ್ಲೀಟ್ ಫುಡ್ ಸ್ಟ್ರೀಟ್ ಇರುತ್ತೆ. ಈ ಫುಡ್ ಸ್ಟ್ರೀಟಲ್ಲಿ ಯಾವುದೇ ಥರದ್ದು ನೀವು ತಿಂಡಿ ಇರ್ಬೋದು, ಊಟ ಇರ್ಬೋದು, ಮಧ್ಯಾಹ್ನ ಬೆಳಗ್ಗೆ ಯಾವ ಟೈಮಲ್ಲಾದರೂ ತಿನ್ಬೋದು. ಅಲ್ಲಿಂದ ಹೌದು ಕತ್ಲೆ ಕತ್ಲೆ ಕತ್ಲೆ, ಹಾಗೆ ಕತ್ಲೆಯಿಂದ ಒಂದು ಸ್ವಲ್ಪ ಮುಂದೆ ನಮ್ಮ ಪಯಣ. ಈಗ ಲೆಫ್ಟ್ ಸೈಡು ಇಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಇದಿದೆ, ಇಲ್ಲಿ ನೋಡಿ ಲೆಫ್ಟ್ ಎತ್ಕೊಂಡು ಇಲ್ಲಿ ಮುಂದೆ ಹೋಗ್ತಾ ಇದ್ರೆ ನಿಮಗೆ ಕಾಣುತ್ತೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮನೆ. ಹೌದು, ಡಿ ಬಾಸ್ ಇಲ್ಲದ ಸಾಮ್ರಾಜ್ಯ, ಡಿ ಬಾಸ್ ಇಲ್ಲದ ಅರಮನೆ, ದರ್ಶನ್ ಇಲ್ಲದ ಅರಮನೆ ಈಗ ಹೇಗಿದೆ ಗೊತ್ತಾ? ನಿಜವಾಗ್ಲೂ ಬೇಜಾರಾಗುತ್ತೆ ಗುರು. ಎಷ್ಟು ಜನ ಯಾವಾಗಲೂ ಕ್ರೌಡ್ ಇರ್ತಿದ್ದಂಥ ಮನೆ, ಗಿಜಿಗಿಜಿ ಅಂತಿದ್ದಂಥ ರೋಡ್ಗಳು, ಎನಿ ಟೈಮ್ ಜನ, ಫ್ಯಾನ್ಸು, ದೊಡ್ಡವರಿಂದ ಹಿಡಿದು ಸಣ್ಣವ್ರವರೆಗೂ ಪ್ರತಿಯೊಬ್ಬರು ಇಷ್ಟಪಡ್ತಿದ್ದಂಥ ನಟ. ಅಂಥ ನಟನ ಮನೆ ಹತ್ರ ನಾವು ಹೋಗ್ತಾ ಇದ್ದೀವಿ. ತುಂಬ ಕತ್ತಲೆ ಆಗಿದೆ. ಆರ್ ಆರ್ ನಗರದಲ್ಲಿ ಲೈಟ್ ಇಲ್ಲ ಅಂತ ಅನ್ಕೊಂಬೇಡ್ರಿ. ಸ್ಟ್ರೀಟ್ ಲೈಟು ಆನ್ ಮಾಡಿದ್ದಾರೆ, ನಮಗೂ ಅಷ್ಟು ಕಾಣ್ತಾ ಇಲ್ಲ. ಆದರೂ ನಾವು ಪ್ರಯತ್ನ ಪಟ್ಟು ಹೋಗಲೇಬೇಕಲ್ಲ ಅಂತ ನಮ್ಮ ಪಯಣನ ಬೆಳೆಸಿ ನಾವು ನಿಮಗೆ ಡಿ ಬಾಸ್ ಮನೆನ ತೋರಿಸ್ಲೇಬೇಕು ಅಂತ ಹಠಪಟ್ಟು ಹೋಗಿದ್ದೀವಿ. ದರ್ಶನ್ ಅವರ ಮನೆ ನೋಡಿ ಬಂದಾಯಿತು. ಇನ್ನೇನು ದರ್ಶನ್ ಫ್ಯಾನ್ಸ್ ಯಾರು ನೋಡಿಲ್ಲ ನೋಡ್ಕೊಳ್ಳಿ. ಡಿ ಬಾಸ್ ದರ್ಶನ್ ಅವರ ಅತ್ಯುತ್ತಮ ಮನೆ, ರಾಜನಿಲ್ಲದ ಮನೆ. ಇಲ್ಲೇ ನೋಡಿ ದರ್ಶನ್ ಡಿ ಬಾಸ್ ಅವರು ಇರ್ತಾ ಇದ್ರು. ನೋಡೋಕ್ಕೆ ಬೇಜಾರಾಗುತ್ತೆ. ತೂಗುದೀಪ ನಿಲಯ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ ಗುರು. ಇಷ್ಟು ದೊಡ್ಡ ಮನೆಯಲ್ಲಿ ರಾಜನೇ ಇಲ್ಲದೆ ಇರೋ ರಾಜನ ಮನೆಯನ್ನು ನೋಡಲು ಆಗುತ್ತಿಲ್ಲ ಎಂದು ಫ್ಯಾನ್ಸ್ಗಳು ಕಣ್ಣೀರು ಹಾಕುತ್ತಿದ್ದಾರೆ. ಇದಕ್ಕೆ ನಿಮ್ಮ ಅನಿಸಿಕೆ ತಿಳಿಸಿ. ಎಲ್ರಿಗೂ ಅಡ್ಬಿದ್ದೆ ದೇವರು ಈ ವಿಡಿಯೋ ನೋಡಿದ್ದಕ್ಕಾಗಿ.